Hi everyone, welcome back to my YouTube channel. ಪ್ರತಿಯೊಬ್ಬ ಕೆ ಸಿ ಟಿ ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಈಗ ಯಾವುದೇ ಒಂದು ವಿಭಾಗದಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿದೆ. ಈಗ ಸೂಕ್ತವಾದಂಥ ಒಂದು ಚಾಯ್ಸ್ ಆಯ್ಕೆ ಮಾಡಬೇಕಾಗಿದೆ. choice ಒಂದು, choice ಎರಡು, choice ಮೂರು ಹಾಗೂ choice ನಾಲ್ಕರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಂಡ್ರೆ ಮಾತ್ರ ಸರಿಯಾದಂಥ ರೀತಿಯ ಚಾಯ್ಸ್ ನೀವು ಆಯ್ಕೆ ಮಾಡಿಕೊಳ್ಳೋರಾಗ್ತೀರ. ಇನ್ನೊಂದು ನಿಮಗೆ ತಿಳಿಸೋದೇನೆಂದರೆ, ಯಾವುದೇ ಕಾರಣಕ್ಕೂ ನೀವು ಮೊಬೈಲಲ್ಲಿ ಚಾಯ್ಸ್ ಮಾಡಲು ಹೋಗಬೇಡಿ. ನಿಮ್ಮ ಸಮೀಪದಲ್ಲೇ ಇಂಟರ್ನೆಟ್ ಸೆಂಟರ್ಗಳಿದ್ದರೆ ಅಥವಾ ನಿಮ್ಮಲ್ಲೇ ಲ್ಯಾಪ್ಟಾಪ್ ಅಥವಾ ನಿಮ್ಮಲ್ಲೇ ಕಂಪ್ಯೂಟರ್ ಇದ್ದರೆ ಈ ಒಂದು ಚಾಯ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದ್ಸಲ ನೀವು ಚಾಯ್ಸ್ ಕ್ಲಿಕ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲು ಆಗುವುದಿಲ್ಲ. ಓಕೆ, ಇಲ್ಲಿ ಮುಖ್ಯವಾಗಿ ನಿಮಗೆ ಪ್ರತಿಯೊಂದು ಚಾಯ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹಾಗೂ ಇನ್ನೊಂದು coution deposit, coution deposit ಇದರ ಅರ್ಥ ಏನು, ಇದರ ವಿಡಿಯೋದ ಕೊನೆಯಲ್ಲಿ ಈ ಒಂದು coution deposit ಅಂದ್ರೆ ಏನು, ಯಾವೆಲ್ಲ ವಿದ್ಯಾರ್ಥಿಗಳು ಪೇ ಮಾಡಬೇಕಾಗತ್ತೆ, ಅದರ ಬಗ್ಗೆ ಕೂಡ ಸಂಪೂರ್ಣ ವಿವರಣೆ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡೋಗಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈಗ ಪ್ರತಿಯೊಬ್ಬ ವಿದ್ಯಾರ್ಥಿಗಳು choice one ಅಂದ್ರೆ ಏನು, choice ಟೂ ಅಂದ್ರೆ ಏನು, choice three ಅಂದ್ರೆ ಏನು, choice four ಅಂದ್ರೆ ಏನು, ಅದರ ನಿರ್ದೇಶನಗಳೇನು ಅನ್ನೋ ಬಗ್ಗೆ ಸ್ವಲ್ಪ ಗಮನವಹಿಸಿ. ಇಲ್ಲಿ ಒಂದನೇದಾಗಿ choice ಒಂದು ಯಾರೆಲ್ಲ ಆಯ್ಕೆ ಮಾಡ್ಕೋಬೇಕು ಅಂದ್ರೆ, ಈ ಒಂದು ಕೆ ಸಿ ಟಿ ಮುಖಾಂತರ ಆಗಿರಲಿ ಅಥವಾ ನೀಟ್ ಮುಖಾಂತರ ಆಗಿರಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗಿದೆ, ಆ ಒಂದು ಸಿಕ್ಕಿರುವ ಸೀಟು ನಿಮಗೆ ಆಸಕ್ತಿ ಇದೆ, ಅದಕ್ಕೆ ನಾನು ಅಡ್ಮಿಷನ್ ತೆಗೆದುಕೋತೀನಿ ಅಂತ ಇದ್ದಲ್ಲಿ ನೀವು choice ಒಂದನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. choice ಒಂದನ್ನು ಆಯ್ಕೆ ಮಾಡಿಕೊಳ್ಳೋ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ಮುಂದಿನ ರೌಂಡಲ್ಲಿ ಭಾಗವಹಿಸುವಂತಿಲ್ಲ. ಸೆಕೆಂಡ್ ರೌಂಡಲ್ಲಿ ಆಗಿರಲಿ, ಥರ್ಡ್ ರೌಂಡ್ ಆಗಿರಲಿ ಅಥವಾ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಆಗಿರಲಿ, ಆ ಒಂದು ರೌಂಡ್ಗಳಲ್ಲಿ ನೀವು ಭಾಗವಹಿಸುವಂತಿಲ್ಲ. ನೀವು choice ಒಂದು ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ಒಂದು ಚಲನ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಚಲನನ್ನು ಆರ್ ಟಿ ಜಿ ಎಸ್ ಮುಖಾಂತರ ಪೇಮೆಂಟ್ ಮಾಡಿದ ತಕ್ಷಣ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಅಡ್ಮಿಷನ್ ಆರ್ಡರ್ ಜೊತೆ ನೀವು ಡೈರೆಕ್ಟಾಗಿ ನಿಮ್ಮ ಒಂದು ಕಾಲೇಜಿಗೆ ಯಾವುದೊಂದು ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಆ ಒಂದು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪಡೆದುಕೊಳ್ಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಬೇಕು, ಅದು ಕೆ ಸಿ ಟಿಯ ಒಂದು ನೀಟ್ ಮುಖಾಂತರ ಕೋರ್ಸ್ ಆಗಿರಲಿ ಅಥವಾ ಕೆ ಸಿ ಟಿಯ ಕೋರ್ಸ್ ಆಗಿರಲಿ, ಯಾವುದೇ ಒಂದು ಸೀಟ್ ನಿಮಗೆ ಅಡ್ಮಿಷನ್ ಈ ಒಂದು ಅಲಾಟ್ಮೆಂಟ್ ಆಗಿದೆ choice ಒಂದು ಆಯ್ಕೆ ಮಾಡ್ಕೊಳ್ಳಿ. ಮತ್ತೆ ಯಾವುದೇ ರೌಂಡಲ್ಲಿ ನೀವು ಭಾಗವಹಿಸುವಂತಿಲ್ಲ, ಡೈರೆಕ್ಟಾಗಿ ನೀವು ಅಡ್ಮಿಷನ್ ಪಡೆದುಕೊಳ್ಬೋದು choice ಒಂದು. ಓಕೆ, ಆಮೇಲೆ choice ಒಂದು ಆಯ್ಕೆ ಮಾಡುವ ವಿದ್ಯಾರ್ಥಿಗಳು ನಿರ್ದೇಶನಗಳನ್ನು ಪಾಲಿಸಬೇಕಂತ ಕೊಟ್ಟಿದ್ದಾರೆ. ಕೆಲವೊಂದು ನಿರ್ದೇಶನಗಳನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಸ್ವಲ್ಪ ಗಮನವಿಟ್ಟು ತಿಳಿದುಕೊಳ್ಳಿ. ಸೀಟು ಹಂಚಿಕೆ ಫಲಿತಾಂಶ ಪ್ರಕಟವಾದ ನಂತರ ಅಭ್ಯರ್ಥಿಯು ತಮಗೆ ದೊರಕಿರುವ ಸೀಟು ತೃಪ್ತಿಕರವಾಗಿದ್ದಲ್ಲಿ choice ಒಂದನ್ನು ಆಯ್ಕೆ ಮಾಡ್ಕೋಬೇಕು. ನಿಮಗೆ ಆಸಕ್ತಿ ಇದ್ದರೆ ಮಾತ್ರ ನೀವು ಆ ಒಂದು ಕಾಲೇಜಿನ ಅಡ್ಮಿಷನ್ ಪಡ್ಕೋತೀರಾ ಅಂತ ಇದ್ದಲ್ಲಿ ನೀವು choice ಒಂದನ್ನು ಆಯ್ಕೆ ಮಾಡ್ಕೋಬೇಕು. ಅದರಂತೆ ನಂತರ ಅದೇ ವೆಬ್ಸೈಟ್ನಲ್ಲಿ ಮೂರು ಪ್ರತಿಯುಳ್ಳ ಚಲನ್ ಡೌನ್ಲೋಡ್ ಮಾಡ್ಕೊಳ್ಬೇಕು, ಪ್ರಿಂಟ್ ತೆಗೆದುಕೊಳ್ಬೇಕಾಗುತ್ತೆ. ಆ ಒಂದು choice ಅನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಚಲನ್ ಡೌನ್ಲೋಡ್ ಲಿಂಕ್ ಕೊಡ್ತಾರೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಚಲನ್ ಚಲನ್ ಮೂರು ಪ್ರತಿ ಇರುತ್ತೆ, ಒಂದು ಬ್ಯಾಂಕ್ ಕಾಪಿ, ಒಂದು ಕಾಲೇಜ್ ಕಾಪಿ ಆ್ಯಂಡ್ ಒಂದು ಸ್ಟೂಡೆಂಟ್ ಕಾಪಿ ಅಂತ ಮೂರು ಕಾಪಿ ಇರುತ್ತೆ. ಆ ಒಂದು ಆರ್ ಟಿ ಜಿ ಎಸ್ ಮುಖಾಂತರ ಅದನ್ನು ಪೇಮೆಂಟ್ ಮಾಡಿದ್ರೆ ಆ ಒಂದು ಚಲನ್ ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಚಲನಲ್ಲಿ ಅಭ್ಯರ್ಥಿ ಎಲ್ಲ ವಿವರಗಳು ಅಂದರೆ ಅಭ್ಯರ್ಥಿ ಹೆಸರು, ಸಿ ಇ ಟಿ ಸಂಖ್ಯೆ, ಆಯ್ಕೆಯಾಗಿರುವ ಕಾಲೇಜು ಮತ್ತು ಕೋರ್ಸಿನ ವಿವರ, ಅಭ್ಯರ್ಥಿಯ ಪಾವತಿಸಬೇಕಾದ ಶುಲ್ಕ, ಬ್ಯಾಂಕ್ ಖಾತೆ ಸಂಖ್ಯೆ ಎಲ್ಲವನ್ನು ನಮೂದಿಸಲಾಗಿರುತ್ತದೆ. ಅವರ ಒಂದು ಕೆ ಎ ದವರ ಎಲ್ಲ ಒಂದು ರೆಕಾರ್ಡ್ ಕೂಡ ಇಲ್ಲಿ ಮೆನ್ಷನ್ ಆಗಿರುತ್ತೆ. ನಿಮ್ಗೆ ಯಾವ ಸಿಕ್ಕಿ ಯಾವ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿರುತ್ತೆ ಅದರ ಬಗ್ಗೆ ಕೂಡ ಇನ್ಫಾರ್ಮೇಷನ್ ಇದರಲ್ಲಿ ಇರುತ್ತೆ.
ಆಮೇಲೆ ಪ್ರಾಧಿಕಾರದ ವೆಬ್ಸೈಟಿಂದ ನಿಗದಿತ ಒಂದು ಪ್ರವೇಶ ಪತ್ರವನ್ನು, ಅಡ್ಮಿಷನ್ ಆರ್ಡರ್ ಅನ್ನು ಪಡೆದುಕೊಂಡು ನಿಗದಿತ ದಿನಾಂಕದ ಒಳಗೆ, ಕೊನೆಯ ದಿನಾಂಕದ ಒಳಗಡೆ ನೀವು ಅಡ್ಮಿಷನ್ಗೆ ಅಡ್ಮಿಷನ್ ಎಲ್ಲ ಮೂಲ ದಾಖಲಾತಿಗಳು ಹಾಗೂ ಜೆರಾಕ್ಸ್ ಅಟೆಸ್ಟೆಡ್ ಸರ್ಟ್ಗಳನ್ನು ತೆಗೆದುಕೊಂಡೋಗಿ ನೀವು ಅಡ್ಮಿಷನ್ ಪಡೆದುಕೊಳ್ಬೇಕಾಗತ್ತೆ. ಅದರಂತೆ ವೈದ್ಯಕೀಯ ಸೀಟು ಹಂಚಿಕೆ ಆದವರು ಪ್ರಾಧಿಕಾರದ ಮೂಲ ದಾಖಲೆಗಳನ್ನು ಸಲ್ಲಿಸುವ ಬಗ್ಗೆ ಪ್ರತ್ಯೇಕವಾದ ಪ್ರಕಟಣೆ ಓದಿಕೊಳ್ಳಿ ಅಂತ ತಿಳಿಸಿದ್ದಾರೆ. ಇಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಖಾಸಗಿ ಕಾಲೇಜುಗಳಲ್ಲಿ ಸರ್ಕಾರಿ ಕೋಟಾದ ವೈದ್ಯಕೀಯ ಸೀಟುಗಳನ್ನು ಪಡೆದವರು ಅಥವಾ ಖಾಸಗಿ ಕೋಟಾದ ವೈದ್ಯಕೀಯ ಸೀಟುಗಳನ್ನು ಖಾಸಗಿ ಕಾಲೇಜುಗಳಲ್ಲಿ ಪಡೆದವರು, ಇದರರ್ಥ ಇಲ್ಲಿ ಗೌರ್ಮೆಂಟ್ ಸೀಟನ್ನು ಪ್ರೈವೇಟ್ ಕಾಲೇಜುಗಳಲ್ಲಿ ಸಿಕ್ಕ ಅಲಾಟ್ಮೆಂಟ್ ಆದವರಿಗೆ ಹಾಗೂ ಈ ಒಂದು ಪ್ರೈವೇಟ್ ಕೋಟಾದ ಈ ಸೀಟುಗಳು ಪ್ರೈವೇಟಲ್ಲೇ ನಿಮಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ವೈದ್ಯಕೀಯ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ ಮಾತ್ರ ಅವರು ಕೆ ಎ ಬೆಂಗಳೂರಿಗೆ ಹೋಗಿ ನೀವು ದಾಖಲಾತಿಗಳು ಸಲ್ಲಿಸಬೇಕಾಗುತ್ತೆ. ಉಳಿದಂತೆ ಎಲ್ಲರೂ ನಿಮ್ಮ ಒಂದು ಕಾಲೇಜುಗಳಲ್ಲೇ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ನಾಲ್ಕನೇ ಪಾಯಿಂಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳು ವೈದ್ಯಕೀಯ ಸೀಟುಗಳನ್ನು ಪಡೆದವರು ಹಾಗೂ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಎನ್ ಆರ್ ಐ ಅಥವಾ ಮ್ಯಾನೇಜ್ಮೆಂಟ್ ಕೋಟಾ ಸೀಟುಗಳು ಪಡೆದವರು, ದಂತ ವೈದ್ಯಕೀಯ, ಆಯುಷ್, ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್ ಇವೆಲ್ಲ ವಿದ್ಯಾರ್ಥಿಗಳು ಮೂಲ ದಾಖಲಾತಿಗಳನ್ನು ಕೆ ಎ ಬೆಂಗಳೂರಲ್ಲಿ ಸಲ್ಲಿಸಬಾರದು ಅಂತ ತಿಳಿಸಿದ್ದಾರೆ. ಇದರರ್ಥ ಇಲ್ಲೇನಿದೆ, ಸರ್ಕಾರಿ ವೈದ್ಯಕೀಯ ಕಾಲೇಜುಗಳಲ್ಲಿ ಗೌರ್ಮೆಂಟ್ ಸೀಟ್ ಪಡೆದುಕೊಂಡಂಥ ವಿದ್ಯಾರ್ಥಿಗಳು, ಗೌರ್ಮೆಂಟ್ ಪ್ಯೂರ್ ಗೌರ್ಮೆಂಟ್ ಪಡೆದುಕೊಂಡಂಥ ವಿದ್ಯಾರ್ಥಿಗಳು, ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು ಅವರು ದಾಖಲಾತಿಗಳನ್ನು ಕೆ ಇಗೆ ಸಲ್ಲಿಸುವ ಅವಶ್ಯಕತೆ ಇಲ್ಲ. ಅದರಂತೆ ಯಾವೆಲ್ಲ ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಕೋಟಾ ಅಂದರೆ ಸೆಮಿ ಗೌರ್ಮೆಂಟ್ ಅಥವಾ ಮ್ಯಾನೇಜ್ಮೆಂಟ್ ಕೋಟಾ ಅಲ್ಲಿ M B B S seat ಪಡೆದುಕೊಂಡಿದ್ದೀರಾ, ಉಳಿದಂತೆ ಕೆ ಸಿ ಟಿ ಎಲ್ಲ ಕೋರ್ಸ್ಗಳು ಯಾವುದೇ ಅಲಾಟ್ಮೆಂಟ್ ಆಗಿದೆ ಅವರು ನಿಮ್ಮ ಕಾಲೇಜುಗಳಲ್ಲೇ ಡಾಕ್ಯುಮೆಂಟ್ಗಳನ್ನು ಸಬ್ಮಿಟ್ ಮಾಡಬೇಕು. choice ಒಂದು ವಿದ್ಯಾರ್ಥಿಗಳು. ಇದರ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಗಮನಿಸಿ, ಈಗ ಚಾಯ್ಸ್ ಒಂದರ ಬಗ್ಗೆ ನೀವು ಆಲ್ರೆಡಿ ಈಗ ಮಾಹಿತಿ ಅಂತ ತಿಳ್ಕೊಂಡಿದ್ರೆ, ಚಾಯ್ಸ್ ಟೂ ಅಂದ್ರೆ ಏನು, ಚಾಯ್ಸ್ ಟು ಯಾರೆಲ್ಲ ವಿದ್ಯಾರ್ಥಿಗಳು ಕ್ಲಿಕ್ ಮಾಡ್ಕೋಬಹುದು. ಇಲ್ಲಿ ಚಾಯ್ಸ್ ಟು ಅಂದ್ರೆ ಹೋಲ್ಡ್ ಮಾಡೋದು ಅಂತ ಅರ್ಥ. ಚಾಯ್ಸ್ ಟು ಅಂದ್ರೆ ಹೋಲ್ಡ್ ಮಾಡೋದು, ನಿಮಗೆ ಸಿಕ್ಕಿರುವಂಥ ಸೀಟನ್ನು ಹೋಲ್ಡ್ ಮಾಡಿ ನೆಕ್ಸ್ಟ್ ರೌಂಡಲ್ಲಿ ನೀವು ಭಾಗವಹಿಸುವಿರಿ ಅಂತ ಅರ್ಥ. ಇಲ್ಲಿ ಏನಿದೆ, ನನಗೆ ಮೊದಲನೇ ಸುತ್ತಿನಲ್ಲಿ ಸಿಕ್ಕಿರುವ ಸೀಟು ಇಷ್ಟವಿರುತ್ತದೆ, ನನಗೆ ಮೊದಲನೇ ಒಂದು ಸೀಟಿನಲ್ಲಿ ಸಿಕ್ಕಿರುವಂತಹ ಸೀಟು ಇಷ್ಟವಿರುತ್ತದೆ, ಆದರೆ ಇದನ್ನು ಹೋಲ್ಡ್ ಮಾಡಿ ಎರಡನೇ ರೌಂಡ್ನಲ್ಲಿ ಭಾಗವಹಿಸುತ್ತೇನೆ ಅಂತ ಇದ್ದಲ್ಲಿ ನೀವು ಚಾಯ್ಸ್ ಟು ಅನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೀವು ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟು ಇಷ್ಟವಿರುತ್ತದೆ ಹಾಗೂ ಅದನ್ನು ಮತ್ತೆ ನಾವು ಎರಡನೇ ರೌಂಡಿಗೆ ಕೂಡ ಅದನ್ನು ಹೋಲ್ಡ್ ಮಾಡಿ ಮುಂದುವರಿಸುತ್ತೀವಿ ಅಂತ ಇದ್ದಲ್ಲಿ ಚಾಯ್ಸ್ ಟು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. M B B S, B M S, B D S, B H M S ಹಾಗೂ ಬಿ ಎಮ್ ಎಸ್ ವಿದ್ಯಾರ್ಥಿಗಳು ಈ ಒಂದು ಚಾಯ್ಸ್ ಟೂ ಅಲ್ಲೂ ಕೂಡ ಪೇಮೆಂಟ್ ಮಾಡಬೇಕು. ಚಾಯ್ಸ್ ಟೂ ಮಾಡಿದ್ರು ಕೂಡ ಪೇಮೆಂಟ್ ಮಾಡಬೇಕು, ಆದರೆ ಅವರಿಗೆ ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಆಗೋದಿಲ್ಲ. ಚಾಯ್ಸ್ ಟು ಅವ್ರು ಹೋಲ್ಡ್ ಮಾಡಿರ್ತಾರೆ. ಆ ಒಂದು ನೀಟ್ ಕೋರ್ಸ್ಗಳಾದಂಥ M B B S, B M S, B D S, B H M S, B M S ಆ ವಿದ್ಯಾರ್ಥಿಗಳು ಪೇಮೆಂಟ್ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡಿ ಅವರು ನೆಕ್ಸ್ಟ್ ರೌಂಡ್ಗೆ ವೇಟ್ ಮಾಡಬೇಕಾಗತ್ತೆ. ಆಮೇಲೆ ಕೆ ಸಿ ಟಿ ಕೋರ್ಸ್ಗಳಿಗೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ, ಆದರೆ ಚಾಯ್ಸ್ ಟು ಅವರು ಮಾಡ್ಕೋಬೋದು.
choice ಟು ಕ್ಲಿಕ್ ಮಾಡೋರು ನೀಟ್ ಕೋರ್ಸ್ಗಳಿಗೆ ಪೇಮೆಂಟ್ ಮಾಡಬೇಕು, ಕೆ ಸಿ ಇ ಟಿ ಕೋರ್ಸ್ಗಳಿಗೆ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಓಕೆ, ಅವ್ರು ನೆಕ್ಸ್ಟ್ ರೌಂಡಲ್ಲಿ ಪೇಮೆಂಟ್ ಮಾಡೋದಿರುತ್ತೆ. ಇದ್ರ ಬಗ್ಗೆ ಕೂಡ ನಿಮಗೆ ಡೌಟ್ ಕ್ಲಿಯರ್ ಆಗಿ ಅಂತ ತಿಳ್ಕೊತೀನಿ. ಇದರ ನಿರ್ದೇಶನಗಳು ನೋಡಿ, ಈ ಸೆಕೆಂಡ್ ರೌಂಡಲ್ಲಿ ಚಾಯ್ ಹೋಲ್ಡ್ ಮಾಡಿದವರಿಗೆ, choice ಟು ಹೋಲ್ಡ್ ಮಾಡಿದವರಿಗೆ ನೆಕ್ಸ್ಟ್ ರೌಂಡಲ್ಲಿ for example hundred college enter ಮಾಡಿದ್ರಿ ಅಂತ ತಿಳ್ಕೊಳ್ಳೋಣ. ಒಂದು ನೂರನೇ ಕಾಲೇಜ್ ನೀವು ಹೋಲ್ಡ್ ಮಾಡಿರ್ತೀರ, ನಿಮಗೆ ಸಿಕ್ಕಿರುವಂಥ ಕಾಲೇಜು ಹಂಡ್ರೆಡ್ ಅಂತ ತಿಳ್ಕೊಳ್ಳೋಣ. ಹನ್ನೆರಡನೇ ಕಾಲೇಜ್, ಒಂದು ನೂರನೇ ಕಾಲೇಜ್ ನಿಮಗೆ ಆಪ್ಷನಲ್ಲಿ ಒಂದು ನೂರನೇ ಕಾಲೇಜ್ ನಿಮಗೆ ಸಿಕ್ಕಿದೆ, ಹಂಡ್ರೆಡ್ ಕಾಲೇಜ್ ಹಂಡ್ರೆಡ್ನೇ ನಂಬರ್ ಕಾಲೇಜ್ ಸಿಕ್ಕಿದೆ. ಆ ಒಂದು ಕಾಲೇಜ್ ಮೇಲಿರುವ ಎಲ್ಲ ಆಪ್ಷನ್ಸ್ಗಳು ಇರುತ್ತೆ, ಕೆಳಗಿನ ಎಲ್ಲ ಆಪ್ಷನ್ಗಳು ಡಿಲೀಟ್ ಆಗಿರುತ್ತೆ. ನೀವು ಮುಂದೆ ಸೆಕೆಂಡ್ ರೌಂಡಲ್ಲಿ ಅದರ ಮೇಲ್ಗಡೆ ಇರುವ ಅಂದರೆ ನೈಂಟಿ ನೈನ್ ಕಾಲೇಜ್ಗಳನ್ನು ಮಾಡಿಫೈ ಮಾಡ್ಕೋಬೋದು, ಡಿಲೀಟ್ ಮಾಡ್ಕೋಬೋದು. ಅದನ್ನು ನೀವು ಹೇಗೆ ಬೇಕಾದರೂ ನಿಮಗೆ ಮಾಡಿಫೈಯನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡ್ತಾರೆ. ಒಂದು ವೇಳೆ ಸೀಟ್ ಮ್ಯಾಟ್ರಿಕ್ಸ್ ಹೊಸದಾಗಿ ಕಾಲೇಜು ಅಥವಾ ಕೋರ್ಸ್ಗಳು ಸೇರ್ಪಡೆ ಆದಲ್ಲಿ ಮಾತ್ರ ಹೊಸದಾಗಿ ಆಪ್ಷನ್ಸ್ಗಳನ್ನು ಸೇರಿಸಲು ಕೂಡ ಅವಕಾಶ ಕೊಡ್ತಾರೆ. ಓಕೆ, ಇಲ್ಲಿ ಚಾಯ್ಸ್ ಟೂನ ಆಯ್ಕೆ ಮಾಡುವ ವಿದ್ಯಾರ್ಥಿಗಳು ಈ ನಿರ್ದೇಶನವನ್ನು ಪಾಲಿಸಬೇಕಂತ ಕೊಟ್ಟಿದ್ದಾರೆ. ಎರಡನೇ ಸುತ್ತಿನಲ್ಲಿ ಇಚ್ಛೆ ಆಯ್ಕೆಗಳನ್ನು ದಾಖಲಿಸುವ ಪ್ರಕ್ರಿಯೆ ಪ್ರಾರಂಭಿಸಿದ ನಂತರ ಮೊದಲನೇ ಸುತ್ತಿನಲ್ಲಿ ಅಭ್ಯರ್ಥಿಗಳು ದಾಖಲಿಸಿದ ಹೈಯರ್ ಆರ್ಡರ್ ಆಪ್ಷನ್ ಮಾತ್ರ ಕನ್ಸಿಡರ್ ಮಾಡಲಾಗುತ್ತೆ. ನಾನು ಆಲ್ರೆಡಿ ಎಕ್ಸಾಂಪಲ್ ಕೊಟ್ಟು ತಿಳಿಸಿದ್ದೀನಿ. ಅದೇ ರೀತಿ ಇಲ್ಲಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡಿ. ಹೈಯರ್ ಆರ್ಡರ್ ಆಪ್ಷನ್ಸ್ ಅಂದರೆ ಒಬ್ಬ ವಿದ್ಯಾರ್ಥಿ ಒಂದೂರ ಎಂಬತ್ತು ಆಪ್ಷನ್ಸ್ಗಳನ್ನು ದಾಖಲಿಸಿದ್ದಲ್ಲಿ ಇವುಗಳ ಪೈಕಿ ಮೊದಲನೇ ಸುತ್ತಿನಲ್ಲಿ ಒಂದೂರ ಇಪ್ಪತ್ತ್ಮೂರು ಕ್ರಮಾಂಕದ ಆಪ್ಷನ್ ದೊರಕಿದ್ದಲ್ಲಿ ಎಂದು ಭಾವಿಸಿದ್ದಲ್ಲಿ ಒಂದರಿಂದ ಒಂದೂರ ಇಪ್ಪತ್ತೆರಡು ಆಪ್ಷನ್ಸ್ಗಳು ಮಾತ್ರ ಹೈಯರ್ ಆರ್ಡರ್ ಆಪ್ಷನ್ಸ್ಗಳಾಗಿರುತ್ತವೆ. ಉಳಿದ ಎಲ್ಲ ಉಳಿದ ಎಲ್ಲ ಆಪ್ಷನ್ಸ್ಗಳು ಡಿಲೀಟ್ ಆಗಿರುತ್ತೆ. ಹೈಯರ್ ಆರ್ಡರ್ ಆಪ್ಷನ್ಸ್ನಲ್ಲಿ ಯಾವುದೇ ಸೀಟು ಹಂಚಿಕೆ ಆಗದಿದ್ದಲ್ಲಿ ನಿಮಗೆ ನೆಕ್ಸ್ಟ್ ರೌಂಡಲ್ಲಿ ಈ ಒಂದು ಹೋಲ್ಡ್ ಮಾಡಿರುವಂಥ ಸೀಟನ್ನು ನೀವು ಹೋಲ್ಡ್ ಮಾಡಿರ್ತೀರ, ಹಾಗೆ ನೆಕ್ಸ್ಟ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಕೂಡ ಮಾಡ್ತೀರಾ. ನಿಮಗೆ ನೆಕ್ಸ್ಟ್ ರೌಂಡಲ್ಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ಈ ಒಂದು ಸೀಟ್ ನಿಮಗೆ ನಿಮ್ಮ ಮತ್ತೆ ನಿಮಗೆ ಅಲಾಟ್ ಆಗುತ್ತೆ. ಒಂದು ವೇಳೆ ಹೈಯರ್ ಆರ್ಡರ್ ಆಪ್ಷನ್ನಲ್ಲಿರುವಂಥ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ನೀವು ಕಂಪಲ್ಸರಿ ಅದಕ್ಕೆ ಅಡ್ಮಿಷನ್ ಪಡೆದುಕೊಳ್ಬೇಕಾಗುತ್ತೆ. ಓಕೆ, ಆಮೇಲೆ choice three. Okay, choice three ವಿದ್ಯಾರ್ಥಿಗಳು ನೋಡಿ. ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ ಅಭ್ಯರ್ಥಿಯು ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟು ತೃಪ್ತಿಕರವಾಗಿಲ್ಲ. ಅಭ್ಯರ್ಥಿಗಳಿಗೆ ಮೊದಲನೇ ಒಂದು ಸುತ್ತಿನಲ್ಲಿ ಸೀಟ್ ಸಿಕ್ಕಿರುವಂಥ ಸೀಟು ಒಂದು ತೃಪ್ತಿಕರವಾಗಿಲ್ಲ, ಅದು ಯಾವುದೇ ವಿಭಾಗದಲ್ಲಾಗಿರಲಿ, ಕೆ ಸಿ ಟಿ ಎಸ್ ಕೋರ್ಸ್ಗಳಾಗಿರಲಿ ಅಥವಾ ನೀಟ್ ಕೋರ್ಸ್ಗಳಾಗಿರಲಿ, ಆಯ್ಕೆಯಾಗಿರೋ ಸೀಟು ತೃಪ್ತಿಕರ ಆಗಿಲ್ಲ. ಸೀಟನ್ನು ರದ್ದುಪಡಿಸಿಕೊಂಡು ಮುಂದಿನ ರೌಂಡ್ನಲ್ಲಿ ಭಾಗವಹಿಸುತ್ತೇನೆ ಅಂತ ಇದ್ದಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಗಮನವಹಿಸಬೇಕು. ಚಾಯ್ಸ್ ತ್ರೀ ವಿದ್ಯಾರ್ಥಿ ಚಾಯ್ಸ್ ತ್ರೀ ಯಾವೆಲ್ಲ ವಿದ್ಯಾರ್ಥಿಗಳು ಮಾಡ್ಬೇಕಂದ್ರೆ ನಿಮಗೆ ಈ ಒಂದು ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇಲ್ಲ, ಈ ಒಂದು ಥರ್ಡ್ ಈ ಒಂದು ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜಿಗೆ ನಾವು ಅಡ್ಮಿಷನ್ ತೆಗೆದುಕೊಳ್ಳೋದಿಲ್ಲ, ನಾನು ಮುಂದಿನ ರೌಂಡಲ್ಲಿ ಭಾಗವಹಿಸ್ತೀನಿ, ಆದರೆ ನನಗೆ ಈ ಸಿಕ್ಕಿರುವಂಥ ಕಾಲೇಜನ್ನು ಡಿಲೀಟ್ ಮಾಡ್ಕೋತೀನಿ ಅಂತ ಇದ್ದಲ್ಲಿ ಚಾಯ್ಸ್ ತ್ರೀ ಕ್ಲಿಕ್ ಮಾಡ್ಕೋಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಬಹಳಷ್ಟು ಗಮನವಹಿಸಿ, ಒಂದು ವೇಳೆ ವಿಡಿಯೋ ಅರ್ಥವಾಗದಿದ್ದರೆ ಮತ್ತೊಂದು ಸಲ ವಿಡಿಯೋ ನೋಡಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ.
choice three ವಿದ್ಯಾರ್ಥಿಗಳು ಯಾವೆಲ್ಲ ವಿದ್ಯಾರ್ಥಿ choice three ಕ್ಲಿಕ್ ಮಾಡಬೇಕು? ನಿಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇಲ್ಲ, ಅದಕ್ಕೆ ನಾನು ಅಡ್ಮಿಷನ್ ಪಡೆದುಕೊಳ್ಳೋದಿಲ್ಲ, ಆದರೆ ಮುಂದಿನ ರೌಂಡಲ್ಲಿ ಭಾಗವಹಿಸ್ತೇನೆ, ಈ ಒಂದು ಸೀಟನ್ನು ರದ್ದುಪಡಿಸಿಕೊಂಡು ಮುಂದಿನ ರೌಂಡಲ್ಲಿ ಭಾಗವಹಿಸ್ತೇನೆ ಅಂತ ಇದ್ದಲ್ಲಿ ನೀವು ಚಾಯ್ಸ್ ತ್ರೀಯನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಚಾಯ್ಸ್ ತ್ರೀ ಕ್ಲಿಕ್ ಮಾಡಿಕೊಂಡಂಥ ವಿದ್ಯಾರ್ಥಿಗಳಿಗೆ ನಿರ್ದೇಶನಗಳೇನು ಅಂದರೆ, ಚಾಯ್ಸ್ ತ್ರೀಯನ್ನು ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳು ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸುವ ಅಗತ್ಯವಿರುವುದಿಲ್ಲ. ಚಾಯ್ಸ್ ತ್ರೀ ಮಾಡುವ ವಿದ್ಯಾರ್ಥಿಗಳು ಶುಲ್ಕವನ್ನು ಪಾವತಿಸುವ ಅಗತ್ಯ ಇರುವುದಿಲ್ಲ. ಅದರಂತೆ ಆ ಒಂದು ಅಭ್ಯರ್ಥಿ ಮೊದಲ ಸುತ್ತಿನಲ್ಲಿ ಆಯ್ಕೆಯಾದ ಸೀಟು ಇಷ್ಟವಿರುವುದಿಲ್ಲ ಅಂತ ಅರ್ಥ ಆಗುತ್ತೆ. ಆಮೇಲೆ ಚಾಯ್ಸ್ ತ್ರೀ ಅಭ್ಯರ್ಥಿಗಳು ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ತಮ್ಮೊಡನೆ ಉಳಿಸಿಕೊಳ್ಳದೆ ಎರಡನೇ ಸುತ್ತಿನಲ್ಲಿ ಭಾಗವಹಿಸುತ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಹಂಚಿಕೆಯಾದ ಮಾತ್ರ ಬೇರೆ ಒಂದು ನೋಡಿ, ಅಭ್ಯರ್ಥಿಗಳು ಮೊದಲನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ತಮ್ಮ ತಮ್ಮೊಡನೆ ಉಳಿಸಿಕೊಳ್ಳದೆ ಎರಡನೇ ಸುತ್ತಿನಲ್ಲಿ ಭಾಗವಹಿಸುತ್ತಾರೆ. ಅಂತಹ ಅಭ್ಯರ್ಥಿಗಳಿಗೆ ಯಾವುದೇ ಸೀಟು ಹಂಚಿಕೆ ಆದಲ್ಲಿ ಮಾತ್ರ ಅವರು ಸೀಟನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ರೌಂಡಲ್ಲಿ ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ನೀವು ಡೈರೆಕ್ಟ್ ಹೋಗ್ಬೋದು. ಆದರೆ ಮೊದಲನೇ ಸುತ್ತಿನಲ್ಲಿ ಸಿಕ್ಕಿರುವಂಥ ಸೀಟು ನಿಮಗೆ ಮತ್ತೆ ಸೆಕೆಂಡ್ ರೌಂಡಲ್ಲಿ ಸಿಗೋದಿಲ್ಲ, ಯಾಕಂದರೆ ಅದು ಡಿಲೀಟ್ ಆಗಿರುತ್ತೆ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳಿಗೆ. ಆಮೇಲೆ ಚಾಯ್ಸ್ ತ್ರೀ ವಿದ್ಯಾರ್ಥಿಗಳು ಕಾಷನ್ ಡಿಪಾಸಿಟನ್ನು ವೈದ್ಯಕೀಯ ಸೀಟಿಗೆ ವೇಳಾಪಟ್ಟಿ ನೀಡಲಾಗುವುದು. ಆ ಅಭ್ಯರ್ಥಿಗಳು coution deposit ಅಂತ ಪೇ ಮಾಡೋದಿರುತ್ತೆ. ಈ ವಿಡಿಯೋದ ಕೊನೆಯಲ್ಲಿ coution deposit ಅಂದ್ರೆ ಏನು ಅದರ ಬಗ್ಗೆ ಕೂಡ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಈಗ ಮುಖ್ಯವಾಗಿ ನಾಲ್ಕನೇದಾಗಿ ಈ ನೋಡಿ choice four. Okay, choice four ಅಂದ್ರೆ ಏನು? ಚಾಯ್ಸ್ ತ್ರೀ ಕೂಡ ನಿಮಗೆ ಸರಿಯಾಗಿ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಚಾಯ್ಸ್ ಫೋರ್ ಅಂದ್ರೆ ನನಗೆ ಯಾವುದೇ ಸೀಟು ಆಸಕ್ತಿ ಇಲ್ಲ, ಮುಂದಿನ ಮುಂದಿನ ಯಾವುದೇ ಒಂದು ರೌಂಡ್ನಲ್ಲಿ ನಾನು ಭಾಗವಹಿಸುವುದಿಲ್ಲ, ಬೇರೆ ಸಂಸ್ಥೆಯಿಂದ ಸೀಟನ್ನು ಪಡೆದುಕೋತೀನಿ ಅಂತ ಇದ್ದಲ್ಲಿ ಚಾಯ್ಸ್ ಫೋರ್ ಅನ್ನು ಕ್ಲಿಕ್ ಮಾಡ್ಕೋಬೇಕು. ನಾವು ಈ ಒಂದು ಕೆ ಸಿ ಟಿ ಅಥವಾ ನೀಟ್ ಮುಖಾಂತರ ಯಾವುದೇ ನಮಗೆ ಸೀಟು ಬೇಡ, ಈ ವರ್ಷ ನಾನು ಪಾರ್ಟಿಸಿಪೇಟೇ ಮಾಡೋದಿಲ್ಲ, ನಾನು ಸಂಪೂರ್ಣವಾಗಿ ಕೌನ್ಸಿಲಿಂಗ್ ಪ್ರೊಸೆಸ್ ಅಂತಾನೆ ನಾನು ಕ್ವಿಟ್ ಆಗ್ತೀನಿ, ಎಕ್ಸಿಟ್ ಆಗ್ತೀನಿ ಅಂತ ಇದ್ದಲ್ಲಿ ನೀವು ಚಾಯ್ಸ್ ಫೋರ್ ಕ್ಲಿಕ್ ಮಾಡಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನಾನು ಮೊದಲೇ ತಿಳಿಸಿದ್ದೀನಿ, ಈ ಒಂದು ಚಾಯ್ಸನ್ನು ಆದಷ್ಟು ಗಮನವಹಿಸಿ ನಿಮ್ಮೆಲ್ಲ ಪಾಲಕರೊಂದಿಗೆ ಚರ್ಚಿಸಿ, ಪಾಲಕರು ಹಾಗೂ ವಿದ್ಯಾರ್ಥಿಗಳು ಎಲ್ಲರೂ ಚರ್ಚಿಸಿ ಫೈನಲ್ ಡಿಸಿಷನ್ಗೆ ಬಂದು ಆಮೇಲೆ ನೀವು ಚಾಯ್ಸ್ ಕೊಡಿ. ಒಂದು ಸಲ ನೀವು ಚಾಯ್ಸ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡಲು ಅವಕಾಶವಿಲ್ಲ. ಓಕೆ, ಈಗ coution deposit ಬಗ್ಗೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಡೌಟ್ ಇದೆ. ಈ ಒಂದು coution deposit ಅಂದ್ರೆ ಏನು, coution deposit ಬಗ್ಗೆ ಸ್ವಲ್ಪ ವಿದ್ಯಾರ್ಥಿಗಳು ಗಮನಿಸಿ. ಇದರ ಬಗ್ಗೆ ಕೂಡ ನಿಮಗೆ ಸರಿಯಾದ ಒಂದು ಮಾಹಿತಿ ಗೊತ್ತಾದರೆ ಮಾತ್ರ ನಿಮಗೆ coution deposit ಅಂದ್ರೆ ಏನು ಅನ್ನೋ ಬಗ್ಗೆ ಗೊತ್ತಾಗುತ್ತೆ. ಈಗ ಆಲ್ರೆಡಿ ನಿಮಗೆ ನಾಲ್ಕು ಚಾಯ್ಸ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ, ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಇಲ್ಲಿ coution deposit ಅಂತೇಳಿ ಒಂದು ಪಿ ಡಿ ಎಫ್ ಅನ್ನು ಬಿಟ್ಟಿರ್ತಾರೆ. coution deposit ಯಾವೆಲ್ಲ ವಿದ್ಯಾರ್ಥಿಗಳು ಪೇ ಮಾಡಬೇಕು, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇಲ್ಲ ಅಂತ ಅನ್ನೋ ಬಗ್ಗೆ. ಇಲ್ಲಿ ಒಂದನೇದಾಗಿ ಪಾಯಿಂಟ್ಸ್ ವೈಸ್ ನೋಡಿ, ಎ ಏನು ಪಾಯಿಂಟ್ ಇದೆ, ದಂತವೈದ್ಯಕೀಯ, ಆಯುಷ್, ಇಂಜಿನಿಯರಿಂಗ್, ಕೃಷಿ ವಿಜ್ಞಾನ, ವೆಟರ್ನರಿ ಮುಂತಾದ ಸೀಟುಗಳಿಗೆ coution deposit ಅನ್ನು ಅವಶ್ಯಕತೆ ಇಲ್ಲ, ಈ ಒಂದು coution deposit ಅನ್ನು ಪಾವತಿಸುವ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಒಂದು ಬಿ ಡಿ ಎಸ್ ಆಗಿರಲಿ, ಬಿ ಎಂ ಎಸ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ವೆಟರ್ನರಿ ಆಗಿರಲಿ ಹಾಗೂ ಅಗ್ರಿಕಲ್ಚರ್ ಆಗಿರಲಿ, ಇವರಿಗೆ coution deposit ಅನ್ನು ಪೇ ಮಾಡೋ ಅವಶ್ಯಕತೆ ಇಲ್ಲ ಅಂತ ತಿಳಿಸಿದ್ದಾರೆ. ಒಂದನೇ ಪಾಯಿಂಟ್ ಆಯಿತು. ಎರಡನೇ ಪಾಯಿಂಟ್ ಏನಿದೆ, ಯು ಜಿ ನೀಟ್ ಮೊದಲನೇ ಸುತ್ತಿನಲ್ಲಿ ಹಂಚಿಕೆಯಾದ ವೈದ್ಯಕೀಯ, ದಂತವೈದ್ಯಕೀಯ, ಆಯುಷ್ ಸೀಟಿಗೆ ಚಾಯ್ಸ್ ಟು ಅನ್ನು ಆಯ್ಕೆ ಮಾಡಿ ಶುಲ್ಕ ಪಾವತಿಸುವ ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟಿಗೆ ಕಾಷನ್ ಡಿಪಾಸಿಟ್ ಅನ್ನು ಈ ಒಂದು ಪಾವತಿಸುವ ಅಗತ್ಯವಿಲ್ಲ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಫಸ್ಟ್ ರೌಂಡಲ್ಲಿ M B B S, B D S, B M S ಅನ್ನು B M S seat allotment ಆಗಿರುತ್ತೆ, ಅವರು ಚಾಯ್ಸ್ ಟು ಕೊಟ್ಟು ಅದಕ್ಕೆ ಚಲನ್ ಡೌನ್ಲೋಡ್ ಮಾಡಿಕೊಂಡು ಪೇಮೆಂಟ್ ಕೂಡ ಮಾಡ್ತೀರಾ. ಆ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಕಾಷನ್ ಡಿಪಾಸಿಟನ್ನು ಪೇಮೆಂಟ್ ಈ ಕಾಷನ್ ಡಿಪಾಸಿಟನ್ನು ಪಾವತಿಸುವ ಅಗತ್ಯವಿಲ್ಲ ಅಂತ ತಿಳಿಸಿದ್ದಾರೆ. ಮೂರನೇ ಪಾಯಿಂಟ್ ಏನಿದೆ, ಮೊದಲನೇ ಸುತ್ತಿನಲ್ಲಿ ಚಾಯ್ಸ್ ತ್ರೀ ಅಭ್ಯರ್ಥಿಗಳು ಮೊದಲನೇ ಸುತ್ತಿಗೆ ಆಪ್ಷನ್ಸ್ಗಳನ್ನು ದಾಖಲಿಸಿರುವ ಆದರೆ ಯಾವುದೇ ಸೀಟು ಹಂಚಿಕೆ ಆಗದವರು ಯು ಜಿ ನೀಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಎರಡನೇ ರೌಂಡ್ನಲ್ಲಿ ಭಾಗವಹಿಸಲು ಆಸಕ್ತಿ ಇರುವ ಅರ್ಹ ಅಭ್ಯರ್ ಅಭ್ಯರ್ಥಿಗಳು ಒಂದು ಲಕ್ಷ ರೂಪಾಯಿಗಳನ್ನು ಕಾಷನ್ ಡಿಪಾಸಿಟ್ ಆಗಿ ಪಾವತಿಸಬೇಕಾಗತ್ತೆ. ಇದರರ್ಥ ಮೊದಲನೇ ಸುತ್ತಿನಲ್ಲಿ ಮೊದಲನೇ ಸುತ್ತಿನ ಚಾಯ್ಸ್ ತ್ರೀ ಅಭ್ಯರ್ಥಿಗಳು ಹಾಗೂ ಮೊದಲನೇ ಸುತ್ತಿನ ಆಪ್ಷನ್ಗಳು ದಾಖಲಿಸಿರುವ ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಫಸ್ಟ್ ರೌಂಡಲ್ಲಿ ನಿಮಗೆ ಸಿಕ್ಕಿರುವಂಥ ಸೀಟನ್ನು ಡಿಲೀಟ್ ಮಾಡಿಕೊಂಡು ಹೋಗುವವರು ಅಂದರೆ ಚಾಯ್ಸ್ ತ್ರೀ ಕ್ಲಿಕ್ ಅಭ್ಯರ್ಥಿಗಳು ಹಾಗೂ ಈ ಒಂದು ಫಸ್ಟ್ ರೌಂಡಲ್ಲಿ ಎಲ್ಲ ಒಂದು ಬಿ ಎಮ್ ಎಸ್ ಆಗಿರಲಿ, ಎಮ್ ಬಿ ಬಿ ಎಸ್ ಆಗಿರಲಿ, ಬಿ ಡಿ ಎಸ್ ಆಗಿರಲಿ, ಬಿ ಯು ಎಮ್ ಎಸ್ ಆಗಿರಲಿ, ಈ ರೀತಿ ಕಾಲೇಜುಗಳು ಎಂಟ್ರಿ ಮಾಡಿದ್ರು ಕೂಡ ಯಾವುದೇ ರೀತಿ ಕಾಲೇಜ್ ನಿಮಗೆ ಅಲಾಟ್ಮೆಂಟ್ ಆಗಿಲ್ಲ, ನೀವು ನೆಕ್ಸ್ಟ್ ನೀವು ಮೆಡಿಕಲ್ಗೋಸ್ಕರ ಅಥವಾ ಬಿ ಎಮ್ ಎಸ್ಗೋಸ್ಕರ ಬಿ ಡಿ ಎಸ್ಗೋಸ್ಕರ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಇದ್ದಲ್ಲಿ ನೀವು ಕಾಷನ್ ಡಿಪಾಸಿಟನ್ನು ಪೇ ಮಾಡಬೇಕಾಗತ್ತೆ. ಓಕೆ, ಚಾಯ್ಸ್ ತ್ರೀ ಅಭ್ಯರ್ಥಿಗಳು ಹಾಗೂ ಮೊದಲನೇ ಸುತ್ತಿನಲ್ಲಿ ಆಪ್ಷನ್ಗಳನ್ನು ದಾಖಲಿಸಿದ್ರು ಕೂಡ ಯಾವುದೇ ರೀತಿಯ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ನೀವು ಈ ಒಂದು coution deposit ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಬೇಕಾಗತ್ತೆ. coution deposit ಅಂತೇಳಿ ನಿಮಗೆ ಕೆ ಎ ವೆಬ್ಸೈಟಲ್ಲಿ ಅದರ ಬಗ್ಗೆ ಒಂದು ಚಲನ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಚಲನ್ ಪೇಮೆಂಟ್ ಮಾಡಿದ ತಕ್ಷಣ ಮಾತ್ರ ನಿಮಗೆ ಸೆಕೆಂಡ್ ರೌಂಡಲ್ಲಿ ಆಪ್ಷನ್ಸ್ಗಳನ್ನು ದಾಖಲಿಸಲು ಅಂದರೆ ಆಪ್ಷನ್ಸ್ಗಳನ್ನು ಮಾಡಿಫೈ ಮಾಡಲು ಅವಕಾಶ ಕೊಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ನೋಡಿ, ಡಿ ಪಾಯಿಂಟ್ ನೋಡಿ, ಎಲ್ಲ ವರ್ಗದ ಎಸ್ ಸಿ, ಎಸ್ ಟಿ, ಪ್ರವರ್ಗ ಒಂದು, two A, two B, third A, third B, ಸಾಮಾನ್ಯ ವರ್ಗ ಹಾಗೂ ಇತರೆ ಅಭ್ಯರ್ಥಿಗಳು ಕೂಡ ಈ ಒಂದು ಕಾಷನ್ ಡಿಪಾಸಿಟನ್ನು ಪಾವತಿಸಲೇಬೇಕಾಗತ್ತೆ. ನಿಮಗೆ ಫಸ್ಟ್ ರೌಂಡಲ್ಲಿ ಯಾವುದೇ ರೀತಿಯ ಸೀಟ್ ಅಲಾಟ್ಮೆಂಟ್ ಆಗಿಲ್ಲ, ಮುಂದಿನ ರೌಂಡಲ್ಲಿ ನಾವು ಮತ್ತೆ ನೀಟ್ ಕೋರ್ಸ್ಗಳಿಗೆ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಸೆಕೆಂಡ್ ರೌಂಡಲ್ಲಿ ಅಂತ ಇದ್ದಲ್ಲಿ ನೀವು coution deposit ಅಂದರೆ ಎಚ್ಚರಿಕೆಯ ಒಂದು ಪಾವತಿ ಅಂತೇಳಿ ಈ ಒಂದು ಲಕ್ಷ ರೂಪಾಯಿಯನ್ನು ಪೇಮೆಂಟ್ ಮಾಡಿದ್ರೆ ಮಾತ್ರ ನಿಮಗೆ ನೆಕ್ಸ್ಟ್ ರೌಂಡಲ್ಲಿ ಕನ್ಸಿಡರ್ ಮಾಡ್ತಾರೆ. ಆಮೇಲೆ ಕಾಷನ್ ಡಿಪಾಸಿಟನ್ನು ಆನ್ಲೈನ್ ಮೂಲಕ ಪಾವತಿಸಬೇಕಾಗತ್ತೆ. ಡಿ ಡಿಗಳನ್ನು ಸ್ವೀಕರಿಸುವುದಿಲ್ಲ. ಇದಕ್ಕೂ ಕೂಡ ನಿಮಗೆ ಆನ್ಲೈನ್ ಮೂಲಕ ನೀವು ಪಾವತಿಸಬೇಕಾಗುತ್ತೆ, ಡಿ ಡಿಗಳನ್ನು ಇದಕ್ಕೆ ಸ್ವೀಕರಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಆಮೇಲೆ ಎಫ್ ಪಾಯಿಂಟ್ ನೋಡಿ, ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆ ಆದಲ್ಲಿ ಅಭ್ಯರ್ಥಿಯು ಪಾವತಿಸಿರುವ coution deposit ಹೊಂದಾಣಿಕೆ ಮಾಡಲಿಕ್ಕೆ ಮಾಡಿಕೊಳ್ಳಲಾಗುವುದು. ಎರಡನೇ ರೌಂಡ್ನಲ್ಲಿ ನಿಮಗೆ ಯಾವುದೇ ಒಂದು ಈ ಒಂದು M B B S seat allotment ಆದರೆ, ವೈದ್ಯಕೀಯ ಸೀಟು ಹಂಚಿಕೆ ಆದರೆ, ಯಾವುದೇ ಒಂದು ನೀಟ್ ಕೋರ್ಸ್ ಹಂಚಿಕೆ ಆದರೆ ಅದಕ್ಕೆ ನೀವು coution deposit ಏನು ಪೇ ಮಾಡಿರ್ತೀರ ಅದಕ್ಕೆ ಹೊಂದಾಣಿಕೆ ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ನೆಕ್ಸ್ಟ್ ನಿಮಗೆ ಬಿ ಎಮ್ ಎಸ್ ಕಾಲೇಜ್ ಎಪ್ಪತ್ತೈದು ಸಾವಿರದ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ನೆಕ್ಸ್ಟ್ ರೌಂಡಲ್ಲಿ ಅದಕ್ಕೆ ನೀವು ಒಂದು ಲಕ್ಷ ರೂಪಾಯಿ ಅಡ್ವಾನ್ಸ್ ಪೇಮೆಂಟ್ ಮಾಡಿರ್ತೀರ, ಉಳಿದ ಇಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಅಮೌಂಟಿಗೆ ಬರುತ್ತೆ, ಅಕೌಂಟಿಗೆ ಬರುತ್ತೆ. ಎಪ್ಪತ್ತೈದು ಸಾವಿರ ಅದರಲ್ಲೇ ಕಡಿತಗೊಳಿಸ್ತಾರೆ, ಮತ್ತೆ ಅಮೌಂಟ್ ಕಟ್ಟೋ ಅವಶ್ಯಕತೆ ಇರೋದಿಲ್ಲ ನೆಕ್ಸ್ಟ್ ರೌಂಡಲ್ಲಿ. ಯಾವೆಲ್ಲ ವಿದ್ಯಾರ್ಥಿ ಕಾಷನ್ ಡಿಪಾಸಿಟನ್ನು ಪೇ ಮಾಡ್ತೀರಾ ಅವರಿಗೆ.
ಆಮೇಲೆ ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿ ಅಭ್ಯರ್ಥಿಯ ಉಳಿದ ಶುಲ್ಕವನ್ನು ಪಾವತಿಸುವ ಹಾಗೂ ಕಾಲೇಜಿಗೆ ಪ್ರವೇಶ ಪಡೆಯಲು ವಿಫಲನಾದಲ್ಲಿ ಅಭ್ಯರ್ಥಿಯು ಪಾವತಿಸಿದ ಕಾಷನ್ ಡಿಪಾಸಿಟನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದಂತ ತಿಳಿಸಿದ್ದಾರೆ. ಇಲ್ಲಿ ಎರಡನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟು ಹಂಚಿಕೆಯಾಗಿ ಅಭ್ಯರ್ಥಿ ಉಳಿದ ಶುಲ್ಕವನ್ನು ಪಾವತಿಸಲು ಅಥವಾ ಕಾಲೇಜಿಗೆ ಪ್ರವೇಶ ಪಡೆಯಲು ವಿಫಲನಾದರೆ, ಫಾರ್ ಎಕ್ಸಾಂಪಲ್ ನೋಡಿ, ಒಂದು ವೇಳೆ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿ ನೀವು ಸೆಕೆಂಡ್ ರೌಂಡ್ಗೆ ಪೇ ಈ ಒಂದು ಕಾಷನ್ ಡಿಪಾಸಿಟನ್ನು ಪೇ ಮಾಡಿ ಸೆಕೆಂಡ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡ್ತೀರಾ. ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಒಂದು ಲಕ್ಷ ಐವತ್ತು ಸಾವಿರ ಅಥವಾ ಎರಡು ಲಕ್ಷ ಐವತ್ತು ಸಾವಿರ ಪ್ರೈವೇಟ್ ಕಾಲೇಜಾಗಿರಲಿ, ಈ ರೀತಿ ಹೆಚ್ಚುವರಿ ಅಮೌಂಟಿನ ಒಂದು ಸೀಟ್ ಅಲಾಟ್ಮೆಂಟ್ ಆಗಿರುತ್ತೆ. ಅದನ್ನು ನೀವು ಎಷ್ಟಿರುತ್ತೆ ಅಷ್ಟು ಅಮೌಂಟು ಹೆಚ್ಚಿಗೆ ಅಮೌಂಟ್ ಇರೋದನ್ನು ನೀವು ಪೇಮೆಂಟ್ ಮಾಡಲೇಬೇಕು ಹಾಗೂ ಅಡ್ಮಿಷನ್ ಪಡೆದುಕೊಳ್ಳಲೇಬೇಕು. ಒಂದು ವೇಳೆ ಹಾಗೆ ಪಡೆದುಕೊಳ್ಳದೇ ಇದ್ದಲ್ಲಿ ನಿಮಗೆ ಒಂದು ಲಕ್ಷ ರೂಪಾಯಿ ಏನು ಕಟ್ಟಿರ್ತಿರಲ್ಲ ಕಾಷನ್ ಡಿಪಾಸಿಟನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುವುದು, ಅವರೆಲ್ಲ ಸಂಪೂರ್ಣವನ್ನು ಕಡಿತಗೊಳಿಸ್ತಾರೆ ಅಂತ ತಿಳಿಸಿದ್ದಾರೆ. ಆಮೇಲೆ ಎಚ್ ಪಾಯಿಂಟ್ ನೋಡಿ, ಇತರೆ ಕೋರ್ಸ್ಗಳಿಗೆ ಪಾವತಿಸಿರುವ ಮೊತ್ತವನ್ನು coution deposit ಎಂದು ಪರಿಗಣಿಸುವುದಿಲ್ಲ. ಇತರೆ ಕೋರ್ಸ್ಗಳಿಗೆ ನೀವು ಪಾವತಿಸಿರುವ ಮೊತ್ತವನ್ನು coution deposit ಅಂತೇಳಿ ಪರಿಗಣಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಕಾಷನ್ ಡಿಪಾಸಿಟನ್ನು ಸಪ್ರೇಟಾಗಿ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಲೇಬೇಕಾಗತ್ತೆ ಯಾವೆಲ್ಲ ವಿದ್ಯಾರ್ಥಿಗಳು ನೆಕ್ ಸೆಕೆಂಡ್ ರೌಂಡಲ್ಲಿ ಆ ಒಂದು ನೀಟ್ ಕೋರ್ಸ್ಗಳಿಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಆ ವಿದ್ಯಾರ್ಥಿಗಳು. ಆಮೇಲೆ ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ನೋಡಿ, ಕಾಷನ್ ಡಿಪಾಸಿಟನ್ನು ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ. Second round option entry caution ಡಿಪಾಸಿಟನ್ನು ಪಾವತಿಸುವ ಎಲ್ಲ ಅಭ್ಯರ್ಥಿಗಳು ಎರಡನೇ ಸುತ್ತಿಗೆ ವೈದ್ಯಕೀಯ ಸೀಟುಗಳಿಗೆ ಆಪ್ಷನ್ಸ್ಗಳನ್ನು ಮಾರ್ಪಡಿಸಿಕೊಳ್ಳಲು ಮೊದಲನೇ ಸುತ್ತಿನ ಚಾಯ್ಸ್ಗಳ ಅನ್ವಯ ಅನುವು ನೀಡ ಮಾಡಿಕೊಳ್ಳಲಾಗುವುದು. ಅಭ್ಯರ್ಥಿಗಳು ವೈದ್ಯಕೀಯ ಸೀಟುಗಳಿಗಾಗಿ ಎರಡನೇ ಸುತ್ತಿನಲ್ಲಿ ಭಾಗವಹಿಸಲು coution deposit ವಿಫಲನಾದರೆ ಅಂಥ ಅಭ್ಯರ್ಥಿಗಳು ಮೊದಲನೇ ಸುತ್ತಿನಲ್ಲಿ ವೈದ್ಯಕೀಯ ಸೀಟುಗಳಿಗೆ ಸಹ ಆಯ್ಕೆಗಳನ್ನು ನಮೂದಿಸಿದ್ದರೂ ಕೂಡ ಅವರಿಗೆ ಎರಡನೇ ಸುತ್ತಿನಲ್ಲಿ ಸೀಟು ಹಂಚಿಕೆ ಪರಿಗಣಿಸುವುದಿಲ್ಲ ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ನೀಟ್ ಪಾರ್ಟಿಸಿಪೇಟ್ ಮಾಡೋರಿದ್ದೀರಾ ಸೆಕೆಂಡ್ ರೌಂಡಲ್ಲಿ ಕೂಡ ನಿಮ್ಮ ಆಪ್ಷನ್ಸ್ಗಳನ್ನು ದಾಖಲಿಸಿರುವ ಒಂದು ಆಪ್ಷನ್ಸ್ಗಳನ್ನು ನಿಮಗೆ ಸೆಕೆಂಡ್ ರೌಂಡಲ್ಲಿ ಕನ್ಸಿಡರ್ ಮಾಡಬೇಕಂದ್ರೆ ಕಂಪಲ್ಸರಿ coution deposit ಪೇ ಮಾಡಿರ್ಬೇಕಾಗುತ್ತೆ. ಒಂದು ವೇಳೆ ನೀವು coution deposit ಪೇಮೆಂಟ್ ಮಾಡದೇ ಇದ್ದರೆ ಸೆಕೆಂಡ್ ರೌಂಡಲ್ಲಿ ನೀವು ಆಪ್ಷನ್ಸ್ ಎಂಟ್ರಿ ಫಸ್ಟ್ ರೌಂಡಲ್ಲಿ ಹಾಕಿರುವಂಥ ಎಲ್ಲ ಆಪ್ಷನ್ಸ್ಗಳು ಇದ್ದರೂ ಕೂಡ ನಿಮಗೆ ಮೆಡಿಕಲಲ್ಲಿ ಸೆಕೆಂಡ್ ರೌಂಡಲ್ಲಿ ಅಂದರೆ ಎಮ್ ಬಿ ಬಿ ಎಸ್ ಸೀಟ್ಗಳಿಗೆ ನಿಮಗೆ ಕನ್ಸಿಡರ್ ಮಾಡೋದಿಲ್ಲ ಅಂತ ತಿಳಿಸಿದ್ದಾರೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಹೆಚ್ಚುವರಿ ಮಾಹಿತಿ ಕೆ ಇ ಎ ವೆಬ್ಸೈಟಲ್ಲಿ ಪಿ ಡಿ ಎಫ್ ಬಿಟ್ಟಿರ್ತಾರೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಸಪ್ರೇಟಾಗಿ ಪಿ ಡಿ ಎಫ್ ಬೇಕಂದ್ರೂ ಕೂಡ ನಮ್ಗೆ ತಿಳಿಸಿ, ಅದರ ಲಿಂಕ್ ಕೊಡ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಇನ್ನೊಂದು ಸಲ ಓದ್ಕೊಳ್ಳಿ. ನಾನು ಆಲ್ರೆಡಿ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದೀನಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಇದು ಅತಿ ಮುಖ್ಯವಾಗಿದೆ. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಮಾಡೋರಿದ್ದೀರಾ ಮಿಸ್ ಮಾಡದೆ ಸರಿಯಾದ ರೀತಿಯಲ್ಲಿ ನಿಮ್ಮ ಪೋಷಕರೊಂದಿಗೆ ಚರ್ಚಿಸಿ ಸರಿಯಾದಂಥ ಒಂದು ಚಾಯ್ಸನ್ನು ಆಯ್ಕೆ ಮಾಡಿಕೊಳ್ಳಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.